ಬಾ.
ಅಯ್ಯೋ ಯಮನಿ.
ಸಾಕು.
ಇಷ್ಟೇ?
ಇಷ್ಟೇನು? ಮೈಲಾರಿ ಕಾಲಿಂದ ಹಿಡ್ಕೊಂಡು ಇಟ್ಟೂದ್ದೈತಿ ಇಟ್ಟೆ ಅಂತ.
ಆಯ್ತಪ್ಪ, ಅದನ್ನ ಹೇಳ ಕರೆಕ್ಟ್.
ಬಾ ಬಾ.
ಬರ್ಲಾ?
ಹಾ.
ಅಯ್ಯೋ ಯಮನಿ.
ಹಾ, ಓಕೆ, ಬರ್ಲಾ?
ಹಾ.
ಹಾ.
ಈಗಪ್ಪ, ಹೆಣ್ಣ ಎತ್ತಂಗಳತ್ತಾರ ಮಗ, ಹೆಣ್ಮಕ್ಳು ರೂಲ್ ಇದು.
ಆಯ್ತು.
ಸಾವಿತ್ರಿ ಪಾತ್ರ ಮಜಾಕ್ ಮಾಡಕ್ ಹೋಗ್ಬೇಡ, ಜನ ಕಲ್ತು ನಿಂತಾರ ಅಲ್ಲಿ.
ಆಯ್ತಾಯ್ತು, ನೀ ಟೆನ್ಷನ್ ತಗೋಬೇಡ, ನಾನ್ ನಾಟಕಿ ಗೆಲ್ಲಿಸ್ತೀನಿ.
ಎಂಜಾಯ್ ಮಾಡಿ. ಆ ಈಗ ಪಕ್ಕ ಟೆಪ್ಪಿಗೆ ಹಾಕಿದ್ರು ನೋಡ್ರಿ. ಜೀವನದೊಳಗೆ ಏನ್ರಿ ಆಗಬೇಕ್ರಿ, ಕರೆ ನಾಟಕ ಮಾಸ್ತರ್ ಆಗಬಾರ್ದು ನೋಡ್ರಿ. ಈಗ ನಾಟಕ ಮಾಸ್ತರ್ ಆಗಿ ಇವತ್ತು ನಾನು ಹಿರೇಮುಚ್ಚಲ ಗುಡ್ಡದೊಳಗೆ ಇವತ್ತ ನಾಟಕ ಮಾಡ್ಬೇಕಂತೇಳಿ ಟೆಂಟ್ ಹೊಡೆದಿನಿ. ಟಿಕೆಟ್ ಎಲ್ಲ ಸೇಲ್ ಆಗ್ಯಾವ್ರಿ. ಬಹಳ ಖುಷಿ ಆಗೈತಿ ನನಗ, ಯಾಕಂದ್ರ ನನ್ನ ಸಾಲೆಲ್ಲ ಮುಟ್ಟಿ ಹೋಗೈತಿ. ಒಂದು ಖುಷಿ ಆಗ್ಯದ ಕರೆ, ಇನ್ನೊಂದು ದುಃಖ ಆಗ್ಯದ. ಏನಪ್ಪಾ ಅಂತಂದ್ರ 10 ನಿಮಿಷದಾಗ ನಾಟಕ ಚಾಲೂ ಮಾಡ್ಬೇಕು ನಾನು. ನಮ್ಮ ನಾಟಕದ ಹೀರೋಯಿನ್ ಕೈ ಕೊಟ್ಟು ಹುಡುಗಾಡ್ರಿ. ವಾಟ್ಸಪ್ದಾಗ ಬಿಟ್ಟಿದ್ದೀನಿ, ಫೇಸ್ಬುಕ್ನಾಗ ಬಿಟ್ಟಿದ್ದೀನಿ, ಮೀಡಿಯಾದವ್ರಿಗೆ ಹೇಳಿದೀನಿ, ಪತ್ರಕರ್ತರಿಗೆ ಹೇಳಿದೀನಿ, ನಮ್ಮ ಪೊಲೀಸ್ ಸಾಹೇಬ್ರಿಗೆ ಕಂಪ್ಲೇಂಟ್ ಕೊಟ್ಟಿನಿ. ಆದ್ರೂ ಒಬ್ರು ಕಲಾವಿದರು ಸಿಗುವಲ್ರು. ಕಡೆಗೆ ಯಾರು ಸಿಗ್ತಾರ ನೋಡೋಣಪ್ಪ ಇವತ್ತು. ಹಲೋ.
ಹಲೋ.
ಹಾ, ಹಲೋ ಹೇಳ್ರಿ.
ಸರ್ ನಮಸ್ತೆ.
ನಮಸ್ಕಾರ ಹೇಳ್ರಿ, ನಮಸ್ಕಾರ.
ಅದೇ ನಾನು ವಾಟ್ಸಪ್ ಅಲ್ಲಿ ನೋಡ್ದೆ, ನಿಮ್ಮ ನಾಟಕ ರೋಣಿ ಕೈ ಕೊಟ್ಟು ಹೋಗಳಂತ.
ಹಾ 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 ಯಾಕೆ ಚುಚ್ಚು ಚುಚ್ಚು ಮಾತಾಡ್ತೀವಿ ಮರ? ಹೌದು ಹೇಳಿ, ಏನ್ ಮಾಡೋದು ಈಗ?
ಏನಿಲ್ಲ, ಇಲ್ಲಿ ನಮ್ಮೂರಾಗ ಒಂದು ನಾಟಕ ಮಾಡ್ಸಕತ್ತಿದ್ವಿ.
ಹಾ ಹಾ
ನಮ್ದು ನಾಟಕ ನಿಂತು ಹೋಗ್ಬಿಟ್ಟೈತಿ.
ಅಯ್ಯೋ ಪಾಪ. ಹಾ ಹಾ
ಒಂದು ಹುಡುಗನ್ ರೆಡಿ ಮಾಡಿದ್ದೀನಿ, ಕಳಿಸ್ಕೊಡ್ಲಾ?
ಏ ಕಳಸೋಯಪ್ಪ, ಪುಣ್ಯ ಹತ್ತ ದಿನಕ್ಕೆ ಜನ ಇಲ್ಲಿ ಕಲ್ಲು ತಂದು ಹೊಡ್ಯಾಕ ನಿಂತಾರ, ನನಗೆ ಜಲ್ದಿ ಕಳ್ಸೋ ಮರ.
ಅಲ್ಲ, ಸ್ವಲ್ಪ ಹುಡುಗ ಯದ್ವಾ ತದ್ವಾ ಮಾತಾಡ್ತೈತಿ.
ಅವ ಬೆಕ್ಕದಂಗ ಮಾತಾಡ್ಲಿ, 100 ನಾಟಕ ಮಾಡಿಸಿ ನನಗೇನು ವಾಜ್ಯ ಅಲ್ಲ. ನಿನ್ನ ಕೈ ಮುಗಿದು ಕಾಲ್ ಬೀಳ್ತೀನಿ, ಜಲ್ದಿ ಕಳ್ಸಪ್ಪ ಅವನ ಒಟ್ಟು.
ನಿನ್ನ ಹಣೆ ಬರವ, ಏನಾರ ಮಾತಾಡಿದ್ರೆ ನೀನೇ ಕವರ್ ಆಗ್ಬೇಕು ನೋಡು.
ಸರಿ ಸರಿ.
ಆಯ್ತಾಯ್ತು, ಹೋಗ್ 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 ಹೋಗ್. ನನ್ನ ಗೆಳತಿ, ನನ್ನ ಗೆಳತಿ, ನನ್ನ ನೋಡಿ ನೀನಗತಿ.
ಹೌದಾ? ತಲಿ ಕೆಟ್ಟಿರ್ಬೇಕಾಕಿ.
ಓಣಿ ಹಿಡಿದು ನಾ ಬರುವಾಗ ಹಳ್ಳ ಒಡಿತಿದ್ದಿ ನಿಂತು ಮೆಳಗಿ ಮ್ಯಾಗ.
ಬಾ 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 ಬಾ. ಕ್ಯಾ ಬಾತ್ ಹೈ.
ಮನಸ್ಸಾಯ್ತು ನಿನ್ನ ಮ್ಯಾಲೆ.
ಏನ್ ಗಂಡಸರ ಮ್ಯಾಗು ಮನಸ್ಸಾಕೈತೆ ನಿನಗೆ?
ಯಮ್ಮಾಸ್ತರ, ನಮಸ್ಕಾರ ಅನ್ನಿ.
ಹೇಳಪ್ಪ. ಹೋಗೋ ಮಾರಾಯ, ನಂದು ನನಗೆ ಹತ್ತಿದ ನಾಟಕ ಇರೋ ನೀವು ಓಡಿಗಳತ್ತೆ, ನೀವು ನಮಸ್ಕಾರ ಅನ್ಬೇಕಂತ ನಡ್ಯಾಕ.
ಯಮ್ಮಾಸ್ತರ ನಮಸ್ಕಾರ ಅನ್ನಿ.
ಅನ್ಯ ಅಂದ್ಯಾನ ಜೀರೋನ್ ಒಳಗ್ ನುಂಗುತ್ತೇನ?
ಹಾ. ಆಯ್ತ್ ಆಯ್ತ್ ಆಯ್ತ್.
ಸರಿ, ನಮಸ್ಕಾರ ನಮಸ್ಕಾರ. ಯಾರು ನೀನು?
ಇನ್ಯಾಗ ನಮ್ಮ ಮನುಷ್ಯ ಫೋನ್ ಮಾಡಿದ್ದ.
ಓ, ಹಿನೈಗ್ ಫೋನ್ ಮಾಡ್ದವ್ ನಿಮ್ಮ ಮನುಷ್ಯ ಅನವ? ಓ, ಹಂಗಾರೆ ಎದಕ್ಕೆ ಬಂದಿ ಇಲ್ಲಿ?
ಹೌದು. ನಿಮ್ಮಲ್ಲೇನ ಹೆಣ ಪಾತ್ರ ಖಾಲಿ ಐತಂತ.
ಇನ್ನೊಂದು 10 ನಿಮಿಷ ಬಿಟ್ಟು ಬಾ, ನಾ ಹೆಣಾಗಿ ಬೀಳ್ತೀನಿ, ನನ್ನ ಪಾತ್ರ ನೀ ಮಾಡ್ಬೇಕನ. ಹೆಣ್ಣು ಪಾತ್ರ.
ಅದೇ ಹೆಣ ಪಾತ್ರ.
ಸಾಯಿಲ ಕೂತ್ರ ಶನಿ ಕಾಟತ್ತ, ಟಾಯ್ಲೆಟ್ ಕೂತ್ರ ಹಂದಿ ಕಾಟತ್ತ.
ಛೀ.
ಚಂದಾಗಿ ನಾಟಕ ಮಾಡ್ಬೇಕಂದ್ರೆ ಇಂಥ ತೊದ್ರ ಮಕ್ಕಳ ಕಾಟ ಬಾಳ, ಅದು ಹೆಣ್ಣು ಪಾತ್ರ.
ಹಾ, ಆಯ್ತ್ ಆಯ್ತ್ ಆಯ್ತ್.
ಸರಿ, ಹಿಂದೇನ್ರಿ ಮಾಡಿದ ಅನುಭವ ಅದವನು?
ಇನ್ನು ಸಿಕ್ಕಾಪಟ್ಟಿ ನಾಟಕಿ ಮಾಡೀನಿ.
ಇದೇನು ಗಂಟು ಬಿತ್ತು ಮರ ಇದು? ಸಿಕ್ಕಾಪಟ್ಟಿ. ಓ, ಸಿಕ್ಕಾಪಟ್ಟಿ ಅಂದ್ರೆ ಬಾಳ, ನಾಟಿಕೆ ಅಂದ್ರೆ ನಾಟಕ.
ಹೌದ್ ಹೌದ್ ಹೌದ್. ಹಾ ಹಾ ಹಾ.
ಸರಿ, ಯಾವ್ದು ಮಾಡಿ
ನಂದು ಪಟ್ ನಾಟಕಿ.
ತೆಗೆದು ಬಿಟ್ಟೇನ ಮಗ. ನಾವು ಕನ್ನಡನೇ ಮಾತಾಡ ಬರಂಗಿಲ್ಲ, ಪಟ್ ಅಂತ ಫಸ್ಟ್ ಇಲ್ಲಿ ಹೇಳಪ್ಪ, ಯಾವ್ದು ಹೇಳೋದು?
ಪಟ್ಟ. ನನ್ನ ಪಟ್ ನಾಟಕಿ ಯಾವ್ದು ಗೊತ್ತೇನು?
ಗೊತ್ತಿಲ್ಲ.
ನಮ್ಮವ್ ಚೆನ್ನವ್ವ.
ಏ ಮಗನ, ಅದು ಕಿತ್ತೂರು ಚೆನ್ನಮ್ಮ.
ಅದೇ ನಮ್ಮವ್ ಚೆನ್ನವ್ವ.
ಮತ್ತೆ ಕಿತ್ತೂರ?
ಅದು ನಿಮ್ಮವ್ವ.
ನಾನು ಬುಡಕ ಬಂದಪ್ಪ, ಟೈಮ್ ಸುಮಾರು ಅದಿಲ್ಲ, ಅನಿವಾರ್ಯ ಏನ್ ಮಾಡೋದು? ಸರಿ, ಇದ್ರಾಗ ಯಾವ ಪಾತ್ರ ಆಗಿದೆ?
ಇದ್ರಾಗೂ ದಮ್ ದಮ್ ಮಾಡೀನಿ.
ಇರುವೆ ಸಣ್ಣ ದೊಡ್ಡ ಅದೇ ದಮ್ ದಮ್ ಅಲ್ಲೇ, ಯಾವ್ದು ಹೇಳೋದು?
ನೀ ಪಟ್ ನಾಟಕಿನ ಮುಂದೆ ಕೂತು ನೋಡ್ತೀಯ, ಹಿಂದೆ ಕೂತು ನೋಡ್ತೀಯ?
ಇದು ನೋಡ್ರಪ್ಪ, ಎಲ್ಲಾರ್ಗತ್ಲೆ ಮುಂದೆ ಕೂತೆ ನೋಡ್ತಾರೆ, ಹಿಂದೆ ಕೂತೇನು ಪಡ್ದ ನೋಡ್ತಾರನ?
ಹಂಗಲ್ಲ ಮಾಸ್ತರ, ನೀ ಹಿಂದೆ ಕೂತು ನೋಡ್ತಿ ಅಂದ್ರೆ ನನ್ನ ಪಾತ್ರ ಏನೈತೆ ಅಂತ ನಿಂಗೆ ಗೊತ್ತಾಗತ್ತೆ.
ಹಾ? ಓ, what suspense.
ಹಾ.
ಸರಿ, ಏನಾಗಿದ್ದಿ?
ಏನಾಗಿದ್ದು ಗೊತ್ತಲ್ಲ?
ಗೊತ್ತಿಲ್ಲ.
ಕ್ವಾಟಿ ಗ್ವಾಡಾಗಿದ್ಯಾ.
ಹಾ.
ಒಟ್ಟೊಟ್ಟ ಅಳಿಗಾಡ್ಸ್ಕೊಟ್ಟಿಲ್ಲ.
ಹಾ.
ಗಪ್ಪನ ಹಿಡ್ಕೊಂಡು ಕುಂತು ಬದಾಮ್ ಬದಾಮ್ ಮೇರಿ ಕಚಾ ಬದಾಮ್ ಪಾವು.
ಹಾ. ಏಯ್, ಸರಿ. ನೀ ಅಳಿಗಾಡ್ಸೋದು ನೋಡಿ ಮನ್ಯಾಗ ಬದಾಮ್ ತಿನ್ಲಕ್ ಆಗೋಲ್ ನನಗೆ. ಮಜಾಕ್ ಮಾಡಕ್ ಹೋಗ್ಬೇಡ.
ಆ.
ನನಗ ಕ್ವಾಟಿಗೆ ವಾಡಿ ಮಂಟಪ ಇವ್ ನಿರ್ಜೀವ ವಸ್ತು ಬೇಡ.
ಬೇಡ.
ಡೈಲಾಗ್ ಇದ್ದಿದ್ ಯಾವ ಇದ್ರ ಹೇಳ.
ಡೀಲ್ ಆಗಿದ್ದಿದ್ದು.
ಹಾ, ಮತ್ತ?
ಆ!
ಅಯ್ಯಪ್ಪ.
ನೆನಪಾಯ್ತು, ನೆನಪಾಯ್ತು.
ಏಯ್, ಯಾರ್ದಾರ ಹೆಣ ಐತಿ ಒಮ್ಮರ, ಮೊದಲೇ ಹಾರ್ಟ್ ಪೇಷಂಟ್, ಸಾವಕಾಶ ಹೇಳ ನಾನು.
ಯಾನೇ ನಾಟಕಿ ನೆನಪಾಯ್ತು.
ಸರಿ, ಯಾವ್ದು ಹೇಳುದು?
ಯಾವ್ದು ಗೊತ್ತೇನ?
ಗೊತ್ತಿಲ್ಲ.
ಕಿಲೇಜ್ ಕಿನ್ನೆ.
ಆ?
ಕಿಲೇಜ್ ಕಿನ್ನೆ.
ಅಡೆ ಕಾಲೇಜು ಕನ್ಯೆ.
ಅದೇ ಕಿಲೇಜ್ ಕಿನ್ನೆ.
ನನಗೆ ಗೊತ್ತಾಯ್ತು ಇದ್ರಾಗ ಯಾವ ಪಾತ್ರ ಮಾಡಿ.
ಯಾವ್ದು?
ಮೊದಲನೇ ನಾಟಕದೊಳಗ ಕ್ವಾಟಿ ಗಾಡಿಯಾಗಿ ಅಂದ್ರ ಬಹಳದ್ರ ಇದ್ರಾಗ ಕಾಲೇಜ್ ಆಗಿರ್ಬೇಕು.
ಹಾ. ಅಲ್ಲ, ಇದ್ರಾಗ ಕಿನ್ನೆ ಆಗಿದ್ಯಾ.
ಮತ್ತ? ಕನ್ಯಾ ಅಂದ್ರ ಕನ್ಯಾ, ಕನ್ಯಾ ಪಾತ್ರ.
ಆ!
ಏ ಪುಣ್ಯಾತ್ಮ, ನನಗೂ ಅದೇ ಬೇಕಾಗಿದ್ವು ಯಪ್ಪ.
ಆ.
ಇದ್ರಾಗ್ರೆ ಡೈಲಾಗ್ ಅದಾವನು?
ಇದ್ರಾಗ ಡೀಲ್ ಆಗಿದ್ದು.
ಇದ್ದು.
ಇದ್ರಾಗ ಡೀಲ್ ಆಗಿದ್ದು.
ಇದ್ದು.
ಇದ್ರಾಗ ಡೀಲ್ ಆಗಿದ್ದು.
ಇದ್ದು.
ಬಾ, ಚಡ್ಡಿ ಕಿಸ ಕುಂದ್ರು ಬಾ. ನನಗೀಗ ಗೊತ್ತಾಯ್ತು.
ಏನು?
ನಿಮ್ ನಾಟಕ ಇರೋಣ ಯಾಕೆ ಓಡಗಳಂತ ನನಗೀಗ ಗೊತ್ತಾಯ್ತು.
ಯಾಕೆ ಹೋಗ್ಯ?
ಹಿಂಗ ಮೈ ಮ್ಯಾಗ ಬಂದ್ ಬಂದ ನಿಮ್ ನಾಟಕ ಓಡಗಳ. ಹೌದಿಲ್ಲ ರಾಣರ? ಹೌದು ಹುಲಿಗಳ.
ನಾಟಕ ಮಾಸ್ತರ್ನ ಮರ್ಯಾದೆ ಕಳೆದಿಲ್ಲ ಮಗನ.
ತಪ್ಪಾಯ್ತು, ತಪ್ಪಾಯ್ತು.
ಏ ಸರಿ, ಇದ್ರ ಡೈಲಾಗ್ ಅದ ಅಂತ ಹೇಳ್ದಿಲ್ಲ, ಯಾವ್ದಾವ ಹೇಳೋ ನನಗೆ.
ಹ. ಇದ್ರಾಗ ಡೀಲಾಗ್ ಹೇಳಬೇಕಂದ್ರ ನನಗ ಡೀಲಾಗ್ ಹೇಳಾಕ ಮೂಡು ಬರ್ಬೇಕು.
ಹಾ. ಏನು ಕಬ್ಬಿನ ಪಡಕೆ ಹೋಗ್ಬೇಕೆ ನೀನ್?
ಆಹಾ.
ಮತ್ತೆ?
ನೀ ಆ ಕಡೆಯಿಂದ ಬಂದು ನನಗ I love you ಅನ್ಬೇಕು.
ಹಾ. ಓ, ಅಂದ್ರ ಡೈಲಾಗ್ ಬರ್ತಾವ ನೀನು.
ಹೌದು.
ಹಿರಿಯರು ಹೇಳ್ಯಾರಿ, ಕಷ್ಟ ಬಂದಾಗ ಕತ್ತಿ ಕಾಲು ಹಿಡಿ ಅಂದಾರ.
ಹಾ.
ಈಗ ನನಗೆ ಕಷ್ಟ ಬಂದೈತಿ, ಈ ತೊದಲ ನನ್ನ ಮಗನ ಕಾಲು ಹಿಡಿದು ಬಂದ.
ಹೌದು.
I love ಅನ್ಬೇಕಲ್ಲ, ಮುಂದಿನ ಡೈಲಾಗ್ ಹೇಳ್ತಿಲ್ಲ, ಬರ್ತೀನಿ ನೋಡು.
ಹಾ. ಯಾ. ಏನ್ ತಗೊಂಡಿ?
ಹೂವ.
ಹೋ.
ಏನ್ ಹೂವು?
ಏ ಉದ್ದಂದ ಐತ್ ನೋಡಲ್ಲಿ ತಗೋ. ಒಗದ ನೋಡಲ್ಲಿ ಹೂವ ಉದ್ದನು.
ಹಾ, ಕರೆಕ್ಟ್ ಡೈಲಾಗ್ ಹೇಳ್ಬೇಕಾ?
ಆ
I love you.
Two.
I love you.
Two.
I love you.
ಏ ಟೂ.
ಏ ಮುಂದ
ಮುಂದೆ ಚರ್ಗಿತ್ಕೊಂಡು ಕಬ್ಬಿನ ಪಡ್ದಾಗ ಚಲೋ.
ಹೌದೇ, ನಾಟಕ ಡಬ್ ಕಡೋಕ್ ಹುಟ್ಟಿಲ್ಲ ನೀನು. ಮಜಾಕ್ ಮಾಡಕ್ ಹೋಗ್ಬೇಡ, ಜನ ರೊಕ್ಕ ಕೊಟ್ಟು ಬಂದಾರ ಇವತ್ತು ನೋಡಾಕಿಲ್ಲಿ.
ಹೂವ ಎಷ್ಟು ಮುಂಚೂರರು.
ಹೌದಾ? ಹಾ, ನೇರವಾಗಿ ನಮ್ಮ ನಾಟಕ ಕಡೆ ಹೋಗು ನೀಗ.
ಆಯ್ತು.
ನಮ್ಮ ನಾಟಕ ಯಾವ್ದು ಗೊತ್ತನ?
ಯಾವ್ದು ನಿಮ್ಮ ನಾಟಕಿ?
ಪೌರಾಣಿಕ ನಾಟಕ.
ಓ, ಪುರಾಣ ಹೇಳ್ತಿದಿ.
ಎಲ್ಲ ಮನಗುಳಿ ಆಕಾಶನ ಕರೆಸಿ ಭಜನಾ ಮಾಡಿಸ್ತೀವಿ ಇಲ್ಲಿ. ಮಂಗ್ಯಾನ ಮಗನ ಪುರಾಣ ಪೌರಾಣಿಕ ಅಂದ್ರೆ ಹಳೆ ನಾಟಕ.
ಹಾ.
ನಾಟಕದ ಹೆಸರು ಏನು ಗೊತ್ತನ?
ಯಾವ್ದು ನಿಮ್ಮ ನಾಟಕಿ?
ಸತ್ಯವಾನ ಸಾವಿತ್ರಿ.
ಸತ್ತೋನ್ ಶಿವರಾತ್ರಿ.
ಸತ್ತವ ಶಿವರಾತ್ರಿ ಅಲ್ಲೋ ಮಂಗ್ಯ, ಸತ್ಯವಾನ ಸಾವಿತ್ರಿ.
ಆಯ್ತ್ ಆಯ್ತ್, ನೀ ಟೆನ್ಷನ್ ತಗೋಬೇಡ, ನೀ ಟೆನ್ಷನ್ ತಗೋಬೇಡ.
ನಾವ್ಲೇ ಮತ್ತೆ ಟೆನ್ಷನ್ ಕೊಡುತ್ತಾನ ಕೊಟ್ಟು.
ನಾದಿನಿ ನಾದಿನಿ.
ಈಗ ನೋಡ, ಇಲ್ಲಿ ನಿನ್ನ ಗಂಡ ಸತ್ತು ಬಿದ್ದಿರ್ತಾನ.
ಹಾ, ಲಗ್ನ ಆಗಕ್ಕಿಂತ ಮುಂಚೆನೆ ಸತ್ತು ಹೋತು.
ಅದು ನಾಟಕಲೇ.
ಒಂದ್ ನಾಟ್ಕಿ.
ಹ್ಞೂ, ನಾಟಕಿ ನಾಟಕ ನೋ ಮಗನ.
ಆಯ್ತ್.
ನಿನ್ನ ಗಂಡ ಇಲ್ಲಿ ಸತ್ತು ಬಿದ್ದಿರ್ತಾನ, ನೀನು ಸಾವಿತ್ರಿ.
ಹಾ, ನಾನು ಶಿವರಾತ್ರಿ.
ಯಾವ್ದೋ ಒಂದು ರಾತ್ರಿ ಇಟ್ಕೋ.
ಆ, ಯಾರ್ ನೀನು?
ಇದ್ರಾಗ ನಾ ಯಮ ಅಂತ ತಿಳ್ಕೊ. ಈ ಯಮ
ಎದರಾಗದಿ ಜಮ.
ಮಜಾಕ್ ಮಾಡಕ್ ಹೋಗ್ಬೇಡ.
ಆಯ್ತ್ ಆಯ್ತ್.
ಈಗ ನಿನ್ನ ಗಂಡ ಇಲ್ಲಿ ಸತ್ತು ಬಿದ್ದಿರ್ತಾನ, ನಿನ್ನ ಗಂಡ ಇಲ್ಲಿ ಸತ್ತು ಬಿದ್ದಿರ್ತಾನ.
ಹಾ, ಒಂದ್ ನಿಮಿಷ ಇರು. ಏ ನಿನ್ನ ಮೋತೆ ಮದ್ದು ಹಾಕ್ಲಿ, ಒಂದ್ ನಿಮಿಷ ಇರು.
ಏನಾಯ್ತು?
ನನ್ನ ಗಂಡ ಎಟ್ಟು ಮಂದಿ ಅದಾರ?
ಅಲ್ಲ, ಅವನು ಒಬ್ಬನೇ ಅಲ್ಲೇ.
ಏ ಅಗಳಿಂದ ನಿನ್ನ ಗಂಡ ಸತ್ತು ಬಿದ್ದಾನೆ, ನಿನ್ನ ಗಂಡ ಸತ್ತು ಬಿದ್ದಾನ ಅಂತ ಹೇಳಾಕತ್ತಿ. ನನ್ನ ಗಂಡ ಎಟ್ಟದರ?
ನಿನ್ನ ತಲೆ ಹೋಗ್ಲೆ ತಂಗ ಹೇಳಾಕತ್ತಿ ನಾ.
ಎದು ಹೋತತಿ ಮಾಸ್ತರ್, ಅದು ಹೋತತಿ.
ಈಗ ನೋಡಪ್ಪ, ಇಲ್ಲಿ ನಿನ್ನ ಗಂಡನ ಪ್ರಾಣಿ ಯಮ ಅದಾವ. ನಾ ಒಯ್ಯುವಾಗ ನೀ ಏನ್ ಅನ್ಬೇಕು?
ನಾ ಏನನ್ಲಪ್ಪ, ಬಂದಿದ್ದಿ ತಗೊಂಡು ಹೋಗಂತೀನಿ ಅಟ್ಟ.
ನಾಟಕ ಡಬ್ ಕೆಡೋಕ್ ಹುಟ್ಟೇನ್ರಿ ವೈ. ಇಲ್ಲೆಲ್ಲ ಹಿರಿಯರದಾರ. ಸತ್ಯವಾನ ಸಾವಿತ್ರಿ ನಾಟಕ ಹೆಂಗಿರ್ತದೆ ಎಲ್ಲರಿಗೂ ಗೊತ್ತೈತಿ. ಇಲ್ಲಿ ಹಳ್ಳಿ ವಾತಾವರಣ ಇದು. ಗಂಡನ ಪ್ರಾಣ ಒಯ್ಲಾರ್ದಂಗ ತಡಿಬೇಕು ನೀನ್ ಹೆಂಡತಿ ಅದಕ್ಕೆ.
ಓ, ಹಂಗ ಮಾಡ್ಬೇಕ.
ಹಾ, ಸತ್ಯವಾನ ಸಾವಿತ್ರಿ ನಾಟಕ ಹೆಂಗಿರ್ತದ.
ಆಯ್ತ್ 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 ಆಯ್ತ್,
ಅದಕ್ಕ ನಾ ನಿನಗೊಂದು ಡೈಲಾಗ್ ಕಲಿಸಿಕೊಡ್ತೀನಿ.
ಹೇಳ.
ನೀ ಆ ಡೈಲಾಗ್ ಹೇಳಿದ್ರೆ ಸಾಕು, ಯಮ ನಿನ್ನ ಗಂಡನ ಪ್ರಾಣ ಬಿಟ್ಟು ಹೋಕನ. ಬಹಳ ಸಿಂಪಲ್ ನಮ್ಮ ನಾಟಕ ಇದು.
ಇಟ್ಟೆ.
ಇಷ್ಟೇ.
ಆಯ್ತ್, ಬಾ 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 ಬಾ.
ಬರ್ಲೆ? ನಿನ್ನ ಡೈಲಾಗ್ ನೋಡು.
ಯಾಕ ಕುದುರೆ ಜಡ್ ಬಂತ ಏನ?
ಸಾವಿತ್ರಿದಲೇ ಫೀಲಿಂಗ್ ಅಳು ಪಾತ್ರ ಇದು.
ಓ, ನಿಂದ ಹಿಂಗೈತಿ ಫೀಲಿಂಗು.
ನಿಂದು ಹಂಗ ಇರ್ಬೇಕು ನೋಡ.
ಆಯ್ತ್. ಹಾ,
ಅಯ್ಯೋ ಯಮನೆ, ನನ್ನ ಪತಿಯ ಪ್ರಾಣವನ್ನು ಬಿಟ್ಟ ಬಿಡು, ಇಲ್ಲದಿದ್ದರೆ ಯಮಲೋಕದವರೆಗೆ ಬರುವೆ.
ನನ್ನ ಕೈಲಿ ಆಗಲ್ಲ.
ಹಾಕುಲೇ.
ಇಟ್ಟಿಟ್ಟು ದುಡ್ಡಿಲಾಗ ನನ್ನ ಕೈಲಿ ಹೇಳಕ್ಕಾಗಲ್ಲ.
ಅದಕ್ಕೆ ಏನ್ ಮಾಡೋದಿಲ್ಲ?
ಇದನ್ನ ತುಂಡು ಮಾಡು.
ತುಂಡು ಮಾಡಾಕೇನ್ ಚಿಕನ್ 65 ಮಗನ?
ಏ ಮಾಸ್ತರ್, ತುಂಡು ಮಾಡ್ದಿ ಚಲೋ ಆತು, ಇಲ್ಲ ಕಮಿಟರ್ಗೆ ಹೋಗ್ಬಿಡ್ತೀನಿ ನಾನು.
ಇಲ್ಲ ಇಲ್ಲ, ತುಂಡು ಅಣ್ಣ, ತುಂಡು ಅಂದ್ರೆ ಏನ್ರಿ?
ತುಂಡು ಮಾಡಿದ್ರು
ಏನ್ ಗಂಟು ಬಿದ್ದು ಮರ?
ಆಟ ಗೊತ್ತಿಲ್ಲ ಮಾಸ್ತರ್ಗೆ ಇದಕ್ಕ.
ಓ, ಡೈಲಾಗ್ ದೊಡ್ಡದಾಗಿದೆ ನಿಮ್ಮ ನೀ. ಶಾರ್ಟ್ ಕಟ್, ಶಾರ್ಟ್ ಕಟ್ ನಿನ್ನ ಭಾಷೆದೊಳಗೆ ತುಂಡು ಮಾಡ್ತೀನಿ ನೋಡು.
ಹಾ ಹಾ, ಆಯ್ತ್, ಬಾ ಬಾ,
ಅಯ್ಯೋ ಯಮನೆ, ಇಷ್ಟೇ
ಸಾಕು. ಇಷ್ಟೇನು? ಮೈಲಾರಿ ಕಾಲಿಂದ ಹಿಡ್ಕೊಂಡು ಇಟ್ಟೂದ್ದೈತಿ ಇಟ್ಟೆ ಅಂತ.
ಆಯ್ತಪ್ಪ. ಅದನ್ನಾಟ್ರೆ ಹೇಳ ಕರೆಕ್ಟ್.
ಹಾ, ಬಾ ಬಾ.
ಬರ್ಲೇ?
ಹಾ
ಅಯ್ಯೋ ಯಮನಿ.
ಹಾ, ಓಕೆ, ಬರ್ಲಾ?
ಹಾ, ಈಗಪ್ಪ ಹೆಣ್ಣ ಎತ್ತಂಗಳತ್ತಾರ ಮಗ, ಹೆಣ್ಮಕ್ಳು ರೂಲ್ ಇದು.
ಹಾ, ಆಯ್ತ್
ಸಾವಿತ್ರಿ ಪಾತ್ರ ಮಜಾಕ್ ಮಾಡಕ್ ಹೋಗ್ಬೇಡ, ಜನ ಕಲ್ತು ನಿಂತಾರ ಅಲ್ಲಿ.
ಆಯ್ತಾಯ್ತು, ನೀ ಟೆನ್ಷನ್ ತಗೋಬೇಡ, ನಾನ್ ನಾಟಕಿ ಗೆಲ್ಲಿಸ್ತೀನಿ, ನಿನ್ ಜೊತೆಗೆ ಮಾಡ್ತೀನಿ ಬಾ.
ಹೌದೇ ನೋಡ, ಚಂದ ನೋಡ.
ಹಾ,
ಅಯ್ಯೋ ಯಮನಿ.
ಯವ್ವೋ ಯಮನೆ.
ಯವ್ವೋ ನಿಮ್ಮವ್ವನ ಯಮ.
ಏಯ್ I I.
ಹಾ, ಮತ್ತ ಯಮಗ ಅಯ್ಯೋ ಅನ್ಬೇಕು. ಯವ್ವೋ ಯಾವದೇ
ಆ ಓಕೆ. ಆ ಹ್ಮ್ ಆ
ನೋಡ. ಅಯ್ಯೋ ಯಮನಿ.
ಯವ್ವೋ ಯಮನೆ.
ಏ, ಇದು ಬದಲಾಗಂಗ ಕಾಣಂಗಿಲ್ಲ ಕ್ಯಾಂಡಿಡೇಟ್ ಇದು. ಏ, ಡೈಲಾಗ್ ಕ್ಯಾನ್ಸಲ್ ಇದು.
ಕ್ಯಾನ್ಸಲ್.
ಬ್ಯಾಡೆ ಬ್ಯಾಡ ಡೈಲಾಗ್.
ಹಾ,
ನಿನಗೆ ಬರೀ ಒಂದು ಸ್ತೋತ್ರ ಹೇಳಿಕೊಡ್ತೀನಿ.
ಆಯ್ತು.
ಆ ಸ್ತೋತ್ರ ಹೇಳಿದ್ರೆ ಸಾಕು, ಯಮ ನಿನ್ನ ಗಂಡನ ಪ್ರಾಣ ಬಿಟ್ಟು ಹೋಗ್ತಾನೆ. ಬಾ ಸಿಂಪಲ್ ನಮ್ಮ ನಾಟಕ ಇದು.
ಹಾ, ಓಕೆ ಓಕೆ ಓಕೆ.
ಬರೀ ಒಂದು ಸ್ತೋತ್ರ.
ಹಾ,
ಅಸಲತ್ರ ಹೋ ವಿಸ್ಲತ್ರ.
ಅಲ್ಲಿ ಒತ್ರು ಇಲ್ಲಿ ಒತ್ರಿ.
ಎಲ್ಲಿ ಒತ್ತುದುಲೇ?
ನೀನ್ ನೀನೇ ಅಂದಿ.
ಯಪ್ಪ, ಅದು ಸ್ತೋತ್ರಲೇ.
ಒದ್ದೋತ್ರ.
ಸ್ತೋತ್ರ ಅಲ್ಲ, ನಿಮ್ಮ ಆಯಿ ಕೊಂಚಿಗೆ ಇದೇನು ಗಂಟು ಬಿತ್ತು ಹೋ ಮರ ಇದು. ಏ ಬ್ಯಾಡ ಬಾ, ಇದನ್ನು ಡೈಲಾಗ್ ಕ್ಯಾನ್ಸಲ್.
ಕ್ಯಾನ್ಸಲ್.
ಬೇರೆ ಹೇಳ್ತೀನಿ ಇದಕ್ಕಿಂತ ಶಾರ್ಟ್ ಕಟ್ ನೋಡ.
ಹಾ, ಓಕೆ.
ಹರಿ ಎಲ್ಲಿ, ಹರಿ ಎಲ್ಲಿ,
ಎಲ್ಲಿ ಬೇಕಾದಲ್ಲಿ ಹರಿ.
ಏನ್ ಹರಿದ್ರಿ?
ನಮ್ಮ ಹೊಲ್ದಾಗ ನಾವು ಶೇಂಗಾ ಹರಿಯಕ್ ಹೋಗ್ತಿತ್ತು ಆರ್ದಾಗ.
ಯಪ್ಪ, ಅದರಲ್ಲಿ ಹರಿ ಅಂದ್ರೆ ಸಾಕ್ಷಾತ್ ಪರಮಾತ್ಮ ಅಲ್ಲಿ.
ಏ ಹಂಗಾರೆ ಹೇಳ್ಬೇಕಿಲ್ಲ, ಪಕ್ಕ ಹಳ್ಳಿಯಿಂದ ಬಂದವ.
ಮೊದಲು ಏನು ಕಲ್ಸಿಲ್ಲ ಅದೇ ಡೈಲಾಗ್ ಹೇಳಿ ನಿನಗೆ.
ಹಂಗೆ ಹೇಳ್ಬೇಕು.
ಯಾವ ತಲೆಗೆ ಹತ್ತಲ್ಲ ನಿನಗೆ.
ಆಯ್ತು ನೋಡ, ಹಂಗೆ ಹೇಳೋಣ. ಹಾ ಬಾ.
ನೋಡ. ಅಯ್ಯೋ ಯಮನೆ,
ಯವ್ವೋ ಯಮನೆ,
ಅಯ್ಯೋ ಯಮನೇ, ಅಯ್ಯೋ ಯಮನೇ, ಯವ್ವೋ ಯಮನೇ.
ಯವ್ವೋ ಯಮನೆ, ಯವ್ವೋ ಯಮನೆ, ಅಯ್ಯೋ ಯಮನೆ.
ಪಕ್ಕ ಉಲ್ಟಾ ಕ್ಯಾಂಡಿಡೇಟ್ ಅದ್ರಿ ಇದು. ಅಯ್ಯೋ ಅಂದ್ರೆ ಯವ್ವ ಅಂತಾನೆ ಬಾ ಮಗನ ಐತಿ ಪಜೀತಿ. ಈ ಮಗ ಹಿಂಗ ಮಾಡಿ ನಾಟಕ ಡಬ್ಬಿ ಕಡಿಯೋದು, ರೊಕ್ಕ ಯಾರು ಕೊಡೋರು ನಮಗ? ಆಸ್ತಿ ಪಾಸ್ತಿ ಏನ್ರಿ ಮಾಡಿ ಕೇಳೋಣ ಗಪ್ಪ. ಏ ತಮ್ಮ ಬಾರೋ ಬಾರೋ ಇಲ್ಲಿ.
ಬಂದ್ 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 ಬಂದ್.
ಆಸ್ತಿ ಪಾಸ್ತಿ ಏನ್ರಿ ಮಾಡಿ ಏನು?
ಆಸ್ತಿ ಮಾಡೀನಿ, ಪಾಸ್ತಿ ಮಾಡಿಲ್ಲ.
ಹಾ ಹಾ,
ನಮ್ಮೂರಾಗ ಸಿಕ್ಕಾಪಟ್ಟಿ ಹೋಲ್ಗಳದಾವ.
ಹೋಲುಗಳ ಹೊಲಗಳು.
ಹ, ಅದೇ ಹೋಲ್ಗಳದಾವ.
ಸರಿ, ಏನ್ ಬಿತ್ತಿರ್ರಿ ಹೊಲ್ಲಾಗ?
ಏ ಮನೆ ಸಿಕ್ಕಾಪಟ್ಟಿ ಮಳೆಯಾಗ್ಬಿಡ್ತು.
ಅವು ಸಿಕ್ಕಾಪಟ್ಟಿ ಮಳೆ ಆಗಿತ್ತು, ನಿಮ್ ಹೊಲ್ಲಾಗ ಏನ್ ಬಿತ್ತಿರಿ ಹೇಳ?
ಅದೇ ಮನೆ ಸಿಕ್ಕಾಪಟ್ಟಿ ಮಳೆಯಾಗ್ಬಿಡ್ತು.
ಹಾ
ಹೊಲ ತುಂಬ ಮುಕ್ಳಿ ಬಿದ್ದು ಬಿಟ್ಟಿವಿ, ಹೊಲ ತುಂಬ ಮುಕ್ಳಿ ಬಿದ್ದು ಬಿಟ್ಟಿವಿ.
ಹಾ, ಏ ಗಪ್ಪ ಹೊಡಿಸಿಟ್ಟಿವ್ಲೇ, ಯಾರ ಕೈಲಿರಿಗೆ ಮಾತಾಡಿ ನಿನಗಲ್ಲಾಕ ಬರಂಗಿಲ್ಲ ಅದು ಮೂಕ್ನಿ.
ಯಾಕ? ಏ ಮಾಸ್ತರ್, ನಾನು ಅದೇ ಮುಕ್ಳಿ ಬೇಕೇನೆ ಹೇಳಾಕತ್ತೀನ.
ಯಪ್ಪ,
ಯಾಕ್ರಿ ನಿಮ್ಮ ಮನ್ಯಾಗ ಯಾರು ತಿನ್ನಂಗಿಲ್ಲ ಮುಕ್ಳಿನ?
ಏಯ್ ತಿಂತೇವಲೇ, ನಿನಗಲ್ಲಾಕ ಬರಂಗಿಲ್ಲ ಅದು ಮೂಕ್ನಿ.
ಏ ಮಾಸ್ತರ, ಅಂಗಡಿಗೆ ಹೋದ್ರ ಸಾಕು, ಎರಡು ಚೀಟ್ ಕಟ್ಟಿ ಕೊಡ್ತಾರ, ಒಂದು ಕರಿ ಮುಕ್ಕಳಿ, ಒಂದು ಬಿಳಿ ಮುಕ್ಕಳಿ.
ಏ ನಿನ್ನ ಕೈ ಮುಗಿತೀನಿ.
ಮಾಸ್ತರ್, ನಿನ್ನ ತಲೆ ಸುತ್ತಿಲ್ಲ, ಜನ ಕರೆ ಕರೆ ತಿಳ್ಕೊಂಡ್ರೆ ನೀವು ಒಬ್ಬನೇ ತಪ್ಪು ತಪ್ಪು ತಿಳ್ಕೊಳಕತ್ತಿದ್ದಿ.
ಹ್ಞೂ ಹ್ಞೂ, ಆಯ್ತಾಯ್ತು, ನಿನ್ನ ಆಸ್ತಿನಿ ಬೇಡ ಪಾಸ್ತಿನಿ ಬೇಡ, ನಿನ್ನ ಕೈ ಮುಗಿತೀನಿ.
ಹಾ
ಏನ ಇದು ಯಾವುದೋ ಆಸ್ತಿ ಬೇಡ, ನಾ ಏನು ಕಲಿಸ್ಕೊಟ್ಟಿಲ್ಲ ಡೈಲಾಗ್ ಹೇಳಿಬಿಡು ಸಾಕು.
ಹಾ, ಆಟೆ ಹೇಳಿದ್ರೆ ಮುಗಿತೈತಿ.
ಬರ್ಲೆ, ಜನ ಕಲ್ತು ನಿಂತಾರ ಹೊಡಿತಾರ.
ಆಯ್ತ್ ಬಾ, ಆಯ್ತ್ ಬಾ,
ನಾ ಎಟ್ಟು ಕಲ್ಸಿನ ಎಟ್ಟೆ ಡೈಲಾಗ್ ಬರ್ಲಿ.
ಆಯ್ತ್ ಬಾ.
ಏ ಗಪ್ಪಲೆ.
ಏ ಗಪ್ಪಲೆ.
ಡೈಲಾಗ್ ಹೋ ಮಂಗ್ಯ.
ಏ ನನ್ನ ಗಂಡ ಎಲ್ಲದರ ಊರ ಮಂಗೆ. ಯಾಕ್ರಪ್ಪ ಗಂಡ ಬೇಕಿಲ್ಲ? ಬೇಕೇ ಬೇಕು, ನನ್ನ ಗಂಡ ಬೇಕು. ಗಂಡ ಇದ್ದ ನಾಟಕಿ, ಇಲ್ಲಾಂದ್ರೆ ಮತ್ತೆ ಕಮಿಟಿ ಅವ್ರಿಗೆ ಹೇಳಿ ಹೋಗ್ಬಿಡ್ತೀನಿ ನಾನು.
ಗಂಡ ಅದನ್ನ ತಿಳಿನಿಲ್ಲ ಅಲ್ಲಿ.
ಇಲ್ಲ, ನನ್ನ ಗಂಡನ ಕರ್ಕೊಂಬ, ಅಲ್ಲಿ ಕರ್ಕೊಂಡು ಬಾ, ಚಲೋ ಗಂಡ ಬೇಕಿಲ್ಲ ಇಡೀ.
ಏ ಅಪ್ಪಿ ಬರ್ರಿ ಗಂಡ ಯಾರು ಒಬ್ರು ಸಣ್ಣ ಹುಡುಗರು ಬರ್ರಿ. ಏ ಬಾಯ್ ನೀ ಬಾ.
ಎಷ್ಟು ಮಂದಿ ಗಂಡ?
ಏ ಒಬ್ರ ತರ್ತೀನಿ, ಬರ್ತೀಯನ?
ನಾ ಏನ ದ್ರೌಪದಿ, ಏನಿಟ್ಟು ಮಂದಿ ಬರ್ರಾಕ?
ಒಬ್ಬ ಬಾಪಿ, ನೀ ಯಾಕೆ ಬರ್ತೀವಿ? ಒಬ್ರು ಬರ್ರಿ ಅಂದ್ರೆ ಎಲ್ಲರೂ ಜಿಗ್ ಜಿಗ್ದು ಬರ್ತೀರಲ್ಲೋ. ಇಲ್ಲಿ ಬಾಯ್, ಸುಮ್ಮ ಮಕ್ಕೋ ಬಾಯ್, ಚಿತ್ತ ಮಕ್ಕೋ ಬಾಯ್. ಅಕ್ಕ ಅವನಿಗಿಂತ ಇವನೇ ನನಗೆ ಮೊದಲು ಹೆಣ ಎತ್ತಂಕ ಆತಾನ. ಹಿಂಗೆ ಮಕ್ಕೋರು. ಏಯ್ ಮಜಾಕ್ ಮಾಡಕ್ ಹೋಗ್ಬೇಡ, ಗಂಡನ ಬೇಡಿ ತಂದಿ ನಾನು.
ಆಯ್ತ್ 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 ಬಾ.
ಡೈಲಾಗ್ ಬರ್ಲಿ, ಫಸ್ಟ್ ಡೈಲಾಗ್ ಬರ್ಲಿ.
ಏ ಮಾಸ್ತರ್, ಏ ಮಾಸ್ತರ್, ಇಟ್ಟಿಟ್ಟು ಚಡ್ಡಿ ಹಾಕೊಳ್ಳೋರು ನನ್ನ ಗಂಡ ಅಲ್ಲ.
ಏನೋ ಅಲ್ಲೇ ಏನೋ ಮಗನ.
ಒಂದು ಲೆವೆಲ್ ಚಲೋ ಚಲೋ ಗಂಡ ಅದಾವ, ಅಲ್ಲೊಂದು ಜಿಗದಾಡಕತ್ತೈತೆ, ಅದೊಂದು ಅರ್ಧ ಚಡ್ಡಿ ಗಂಡ, ಅದೊಂದು ಹಿಡ್ಕೊಂಬರ್ಬೇಕು. ಈಗ ಇಲ್ಲಿ ಮ್ಯಾಗ ಅದಾವ.
ಏಯ್ ಏಯ್ ಕರ್ಕೊಂಡೋಗಿ ಸಂಸಾರ ಮಾಡ್ತೇನೆ. ಸುಮ್ ಡೈಲಾಗ್ ಹೇಳು ಮಾರ, ಯಾಕೆ ತಲಿ ಹಾಪ್ ಮಾಡ್ಲಾತಿ ನನಗೆ?
ಆಯ್ತಾಯ್ತಾಯ್ತಾಯ್ತು.
ಯಾವ್ಲೇ ಬರ್ಲೇ?
ಮತ್ತೇನಾಯ್ತು ಲೇ ನಿನಗೆ?
ಮಾಸ್ತರ್ ಬಾಯ್ಲ್ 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 ಬಾಯ್ಲ್, ಇಲ್ಲಿ ನೋಡಿಲಿ, ನನ್ನ ಗಂಡನ ಚಡ್ಡಿ ತೂತು ಬಿದ್ದೈತ್ ನೋಡಿಲಿ.
ಏ ಅವನ ಮುಖ ನೋಡಿ ಡೈಲಾಗ್ ಹೇಳತ್ತೇಳಿ ನಾವು ಚಡ್ಡಿ ನೋಡಿ ಅಲ್ಲ, ಆ ತೂತು ಬಿದ್ದಿದ್ ನೋಡ್ಲಕ್ ಅವ್ರು ಓಡಿ ಬರ್ಲತ್ತಾರ. ಸುಮ್ ಕುಂದ್ರು ನೀವು. ಅಟ್ಲೀಸ್ಟ್ ಕೈಯ ರೇಟ್ ಮ್ಯಾನೇಜ್ ಮಾಡ್ಬೇಕು ತಮ್ಮ. ಇದನ್ನ ಸುಮ್ಮ ಕೈ ಇಡು, ಪ್ರೆಸ್ ಮಾಡಬಾರ್ದು. ಏಯ್, ಡೈಲಾಗ್ ಹೇಳೋ ಮಗನ.
ಏಯ್! ಆಯ್ತ್ ಆಯ್ತ್, ಬಾ.
ಬರ್ಲೆ?
ಬಾ. ಯಮ್ಮಾಸ್ತರ ಯಮ್ಮಾಸ್ತರ.
ಏನಲ್ಲ? ಏನಲ್ಲ ಮಗನ?
ಇಲ್ಲಿ ನೋಡಿ, ನಿನ್ನ ಕರಿ ಚಡ್ಡಿ ತಳಗ್ ಬಿತ್ತು ನೋಡಿ ಇಲ್ಲಿ ಕರಿ ಚಡ್ಡಿ.
ಇದಕ್ಕೆ ಯಮರಾಜರ ಕಿರೀಟ ತರ. ಇದಕ್ಕೆ ನಿಮ್ಮ ಊರಾಗ ಚಡ್ಡಿ ಎಲ್ಲ ನೆತ್ತಿ ಹಾಕೋತಾರ.
ಇಲ್ಲ, ಬಿತ್ತ ಕರಿ ಚಡ್ಡಿನೇ ಬಿತ್ತನಂದೆ.
ಏ, ನಾನ್ ಡೈಲಾಗ್ ನೀ ಯಾಕೆ ಹೇಳ್ತೀನಿ?
ಏಯ್, ನಿಂದೆಲ್ಲ ಯಾರು?
ನಾನಾಗ ನೀ ಏನಾಗುತ್ತೆ?
ಏ, ನಿನ್ ನೋಡಿ ಯಾರ?
ಮತ್ತೆ ಯಾರ್ ನೋಡಿ?
ಸರಿ, ಅಲ್ಲಿ ನನ್ನ ಗಂಡ ನನ್ನ ನೋಡಕತ್ತನ, ನಾನು ನನ್ನ ಗಂಡ ನೋಡಕತ್ತೀನಿ. ಚೀ ಕಳ್ಳ ಕಳ್ಳ ಸುಂಬಳತ್ತೆಪ್ಪ ಕೈಗೆ.
ಟೇಸ್ಟ್ ನೋಡು, ಉಪ್ಪು ಉಪ್ಪು ಇರ್ತೈತಿ. ಅಪ್ಪಿ, ಒಟ್ಟ ನಗ ಬೇಡ, ಹುಚ್ಚು ಮಂಗಿ ಅದದು. 5 ನಿಮಿಷ ಕಣ್ಣು ಮುಚ್ಚಿ ಸುಮ್ಮಕೋ. ಆ ನೀ ಸುಮ್ಮಕ್ಕೋಲಿಲ್ಲ ಅಂದ್ರೆ ನನಗೆ ಕರಿ ಕರಿ ಮಣಗಿಸ್ತಾನ ಮಗ ಅವ. ಕೈ ಮುಗಿತಲ್ಲಿ. ಏಯ್, ಡೈಲಾಗ್ ಹೇಳು.
ಬಾ. ಬಾ. ಯವ್ವ ಯಮನೆ, ನನ್ನ ಗಂಡನ ಪ್ರಾಣ ಬಿಟ್ಟಿ ಚಲೋ ಆತು, ಇಲ್ಲ ಅಂದ್ರೆ ಚಪ್ಪಲಿ ಹೊಡಿತೀನಿ ನೋಡು.
ಏಯ್ ಯಮಗ.
ಹಾ.
ಹೊಡೆದ್ರ ನಿನಗ ಅಣ್ಣನ ನಿನ್ನ ನನ್ನ ಮೂರು ಮಂದಿನ ಕೂಡೆ ಬೈತಾನ.
ಏ ಮಾಸ್ತರ, ಯಾವ ಹೆಂಡತಿ ಗಂಡನ ಪ್ರಾಣ ತಗೊಂಡ್ ಹೋಗ್ಬೇಕಾದ್ರೆ ಸುಮ್ ಕುಂದಿರ್ತಾಳ್ರಿ? ಹಾಕ್ ರುಬ್ಬದ.
ನಿನ್ನ ಫೀಲಿಂಗ್ ಕರೆಕ್ಟ್ ಐತಿ, ಡೈಲಾಗ್ ತಪ್ಪೈತಿ.
I.
ಏನ್ I ಎಟ್ ಕಲ್ಸಿ ನಟ್ ಹೇಳ, ಮಜಾಕ್ ಮಾಡಕ್ ಹೋಗ್ಬೇಡ.
ಆಯ್ತ್.
ಲಾಸ್ಟ್ ಚಾನ್ಸ್ ನೋಡಿದ್ರಿ ನಿಮಗೆ.
ಹೇಯ್, ಬಾಳ್ ಒತ್ತು ಬೇಡ, ಕೂಸ್ ಸತ್ತಿತ್ತು.
ಏಯ್, ಡೈಲಾಗ್ ಹೇಳ.
ಆ, ಹ್ಞೂ, ಬಾ. ಯವ್ವ ಯಮನೆ, ನನ್ನ ಗಂಡನ ಪ್ರಾಣ ಬಿಟ್ಟಿ ಚಲೋ ಆತು, ಇಲ್ಲಾಂದ್ರೆ ಕಮಿಟರ್ ತಂದು ಬಿಡ್ತೀನಿ ಅಡ್ಡಾಡಿ. ಏಯ್ ಯಮ್ಮಾಸ್ತರ, ಆ? ಆ? ಒಂದ್ ಸಲ ಸರಿ ಚೆಕ್ ಮಾಡಿಬಿಡ್ತೀನಿ ತಡ್ರಪ್ಪ. ಹೊಗ್ಗೋ, ಇದ್ರ ಮೋತ್ಯ ಮದ್ದ ಹಾಕ್ಲಿ. ನನ್ನ ಗಂಡನ ಪ್ರಾಣ ತಗೊಳಕ್ ಹೋಗಿ ತಾನ ಪ್ರಾಣ ಬಿಡ್ತಲ್ರಿ, ಇದ್ರ ಮೋತ್ಯ ಮದ್ದ ಹಾಕ್ಲಿ. ವೆಂಕಟರಮಣ ಗೋವಿಂದ, ತಿರುಪತಿ ವೆಂಕಟರಮಣ ಗೋವಿಂದ, ಶಿವಸಾಂಬ ಜಯ ನಮ ಪಾರ್ವತಿ ಶಿವ ಹರ ಹರ. ನಾಟಕ ಮುಗೀತು, ಕೈ ಬಿಡು ಯಪ್ಪ.
ದಯವಿಟ್ಟು ಖುಷಿ ಅನಿಸಿದ್ರೆ ಮಾತ್ರ ಚಪ್ಪಾಳೆ. ನಾವು ಮಾಡಿದ್ದು ತಮಾಷೆಗೋಸ್ಕರ. ಒಂದು ಹಳ್ಳಿಯ ವಾತಾವರಣ ಇರೋದ್ರಿಂದ ಒಂದು ಹಳ್ಳಿಯ ಹಾಸ್ಯದ ಸೊಗಡನ್ನ ತಮಗೆ ಡೆಡಿಕೇಟ್ ಪಡಿಸಲಾಯಿತು.
ಅಲ್ಲ.